ಯಾರ್ಯಾರು ಕರೋನಾ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ರು ಕೈ ಎತ್ತಿ ನೋಡೋಣ. ಯಾರ್ಯಾರು ಅಕ್ಕಿ ಇಸ್ಕೊಂಡಿದ್ರು ಕೈ ಎತ್ತಿ ಸೊಸೈಟಿಯಲ್ಲಿ. ಯಾರ್ಯಾರು ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ 2,000-2,000 3 ಕಂತು 15 ಕಂತಲ್ಲಿ 30,000 ಹಣ ಬಂದಿದೆ ಕೈ ಎತ್ತಿ ನೋಡೋಣ. ಇದನ್ನೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿ, ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಅಂತ ಏನಾದ್ರು ನೋಡಿದ್ರ? ಇವತ್ತು ನಾವು ಈ ರೋಡ್ 4 ಲೈನ್ ರೋಡನ್ನ 6 ಲೈನ್ ರೋಡ್ ಮಾಡೋದಕ್ಕೆ 1800 ಕೋಟಿ ಹಣ ತಂದಿದ್ದೀವಿ. 386 ಕೋಟಿ ಹಣ ತಂದು ಎಲ್ಲೆಲ್ಲಿ ಆಕ್ಸಿಡೆಂಟ್ಗಳಾಗ್ತಾ ಇತ್ತು ಅಲ್ಲೆಲ್ಲ ಇವತ್ತು ನಾವು ರಾಮಚಂದ್ರ ಬಾರ್ಡರ್ ಇಂದ ನಂಗ್ಲಿವರೆಗೂ ನಾವು ಫ್ಲೈಓವರ್ಗಳು ಕಟ್ತಾ ಇದ್ರದು ಕಾಂಗ್ರೆಸ್ ಯಾರು? ಸಿದ್ದರಾಮಯ್ಯನವ್ರು ಕೊಟ್ಟಿರೋದ? DK Shivakumar ಕೊಟ್ಟಿರೋದ? ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ 176 ಕಿಲೋಮೀಟರ್ ಟಾರ್ ರಸ್ತೆ ಮಾಡಿದಿರಿ, ಕಾಂಕ್ರೀಟ್ ರಸ್ತೆ ಮಾಡಿದಿರಿ. ಅದಕ್ಕೇನಾದ್ರು DK Shivakumar ಕಾಸು ಕೊಟ್ರ? ನೀವು ಓಟ್ ಹಾಕಿ ನಮ್ಮನ್ನ ಗೆಲ್ಸಿದ್ದಾದ್ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಜಲ್ ಜೀವನ್ ಮಿಷನ್ ಅಲ್ಲಿ 1880 ಕೋಟಿ ಹಣ ಬಿಡುಗಡೆ ಮಾಡಿ 8 ತಾಲೂಕುಗಳಲ್ಲಿ ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡ್ಬೇಕಂತ ಹೇಳಿ ಹಣ ಕೊಟ್ಟಿರ್ತಕ್ಕಂಥದ್ದು ಏನು DK Shivakumar, ಸಿದ್ದರಾಮಯ್ಯನವರ? ವೇಗವಾಗಿ ಮಾಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಮಾಲೂರು ಕಡೆಯಿಂದ STRR road ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನಗರೋತ್ಥಾನದಲ್ಲಿ 14ನೇ ಹಣಕಾಸು, 15ನೇ ಹಣಕಾಸಿನಲ್ಲಿ ಪ್ರತಿ ಪಂಚಾಯತ್ಗಳಿಗೂ ಕಾಂಕ್ರೀಟ್ ರಸ್ತೆ ಇರ್ಬೋದು, ಕಾಂಕ್ರೀಟ್ ಡ್ರೈನೇಜ್ ಇರ್ಬೋದು, ಹೈಮಾಸ್ ಲೈಟ್ಗಳಿರ್ಬೋದು, ನಮ್ಮ ಚೆಕ್ ಡ್ಯಾಮ್ಗಳಿರ್ಬೋದು, ಕೃಷಿ ಹೊಂಡಗಳಿರ್ಬೋದು, ಇದನ್ನೆಲ್ಲ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಫಸಲ್ ಬಿಮಾ ಯೋಜನೆಯಲ್ಲಿ ನಾವು ಬೆಳೆದಂತ ಬೆಳೆಗಳೇನಾದ್ರೂ ನಾಶ ಆದ್ರೆ, ಇನ್ ಟೈಮ್ ಮಳೆ ಬಂದಿಲ್ಲ ಅಂದ್ರೆ ಅದಕ್ಕೆ ಫಸಲ್ ಬಿಮಾ ಯೋಜನೆಯಲ್ಲಿ ಇನ್ಸೂರೆನ್ಸ್ ದುಡ್ಡು ಕೊಡ್ತಾ ಇದ್ದಾರೆ. ಆಯುಷ್ಮಾನ್ ಭಾರತ್ ಕಾರ್ಡ್ ಒಂದು ವರ್ಷಕ್ಕೆ 5 ಲಕ್ಷವರೆಗೂ ಅವ್ರ ಕುಟುಂಬದವ್ರಿಗೆ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಕ್ಕಂಥ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇದನ್ನೆಲ್ಲ ನೀವು ಜನಗಳ ಹತ್ರ ಹೇಳಕ್ಕಾಗಲ್ಲ. ನೀವು ನನ್ನನ್ನ MP ಮಾಡಿ ಗೆಲ್ಸಿದ್ದಾದ್ಮೇಲೆ KH Muniyappa ಏನಿಲ್ಲಿ ರೈಲ್ವೆ ಮಂತ್ರಿ ಆಗಿದ್ರು ಅವ್ರ ಕಾಲದಲ್ಲೂ ಅಷ್ಟು ಹಣ ತಂದಕ್ಕಾಗಿಲ್ಲ. ನಾವು 500 ಕೋಟಿ ಹಣ ತಂದು ಇವತ್ತು Malur railway station hi-tech railway station ಮಾಡ್ತಾ ಇದ್ದೀರಿ, ಕೆಲಸ ನಡೀತಾ ಇದೆ. Bangarpet railway station hi-tech railway station ಮಾಡಿದಿರಿ, ಎಕ್ಸ್ಕಲೇಟರ್ ಮಾಡಿದಿರಿ, ಸೆಕೆಂಡ್ ಎಂಟ್ರಿ ಮಾಡಿದಿರಿ, ಫ್ಲೈಓವರ್ ಮಾಡಿದಿರಿ, ಟೇಕಲಲ್ಲಿ ಫ್ಲೈಓವರ್ ಮಾಡಿದಿರಿ, ಶಿಡ್ಲಘಟ್ಟದಲ್ಲಿ ನಾವು ರೈಲ್ವೆ ಸ್ಟೇಷನ್ ಮಾಡ್ತಾ ಇದ್ರಿ, ಉರ್ಗಮಲ್ಲಿ ಮಾಡ್ತಾ ಇದ್ರಿ, ಬೆಮ್ಮೆಲಲ್ಲಿ ಮಾಡ್ತಾ ಇದ್ರಿ, ಮಾರಿಕುಪ್ಪಮಲ್ಲಿ ಮಾಡ್ತಾ ಇದ್ರಿ. 500 ಕೋಟಿ ಕುಪ್ಪಂ ಟು ಮಾರಿಕುಪ್ಪಂಗೆ 200 ಕೋಟಿ ಹಣ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. FM radio station ಮಾಡೋದಕ್ಕೆ ಹಣ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅಮೃತ್ ಯೋಜನೆಯಲ್ಲಿ ಬಂಗಾರಪೇಟೆ ಇರ್ಬೋದು, ನಮ್ಮಲ್ಲಿ ಮಾಲೂರು ಇರ್ಬೋದು, KGF ಇರ್ಬೋದು, ಕೋಲಾರ ಇರ್ಬೋದು, ಇದಕ್ಕೆ ಹಣ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಯಡಿಯೂರಪ್ಪ ಸಾಹೇಬರಿದ್ದಾಗ ಏನು ನಮ್ಮ ಬಂಗಾರಪೇಟೆಯಲ್ಲಿ ಇರ್ತಕ್ಕಂಥ ಯರಗೋಳ್ ಡ್ಯಾಮ್ ಇರ್ಬೋದು, ಕಣ್ಪುಣ್ಯಪ್ಪ ಅವರು ಶಾಸಕರಾಗಿದ್ದಾಗ ಅದು ಹಣ ಕೊಟ್ಟಿರ್ತಕ್ಕಂಥದ್ದು, ಯಡಿಯೂರಪ್ಪ ಅವರು ಹಣಕಾಸು ಸಚಿವರಾಗಿದ್ದಾಗ ಅದು ಹಣ ಕೊಟ್ಟಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರೇ, ಜೋಪಲ್ ಕತ್ರಿ ಕಣ್ಣಿ ಬಂದು ಕಟ್ ಮಾಡಕ್ ಹೋಗ್ತೀರಿ ಎಲ್ಲ ಕಡೆನೂ. MLAಗಳು ಕಾರಲ್ಲಿ ಡಿಕ್ಕಿಯಲ್ಲಿ ಇಕ್ಕೊಂಬಿಟ್ಟವ್ರೆ ಚನಕೆ ಗಡಾರಿ. ಹೋಗಿ ನಾವು ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪ ಅವರು ಬೊಮ್ಮಾಯಿ ಅವರು ಕೊಟ್ಟಿರ್ತಕ್ಕಂಥ ಹಣದಲ್ಲಿ ನಿಮ್ಮ ಕೈನಲ್ಲಿ ನಿಮ್ಮ ಯೋಗ್ಯತೆಗೆ ನಿಮ್ಮ MLAಗಳಿಗೆ 1 ಕೋಟಿ 2 ಕೋಟಿ ಹಣ ಕೊಡೋಕ್ಕಾಗಿಲ್ಲ. ಕೋಲಾರಲ್ಲಿ ಯಾವ ತರ ರಸ್ತೆಗಳಿತ್ತು? ಮೆಕ್ಕೆ ಸರ್ಕಲ್ ಇಂದ ಬಂಗಾರಪೇಟೆ ಸರ್ಕಲ್ ರಸ್ತೆ ಯಾವ ತರ ಇತ್ತು 5 ವರ್ಷಕ್ಕಿಂದೆ? ಮೆಕ್ಕೆ ಸರ್ಕಲ್ ಇಂದ ಹೊಸ ಬಸ್ ಸ್ಟ್ಯಾಂಡ್ ರಸ್ತೆ ಯಾವ ತರ ಇತ್ತು? ಬಂಗಾರಪೇಟೆ ಸರ್ಕಲ್ ಇಂದ ಕ್ಲಾಕ್ ಟವರ್ ವರ್ಗೂ ರಸ್ತೆ ಯಾವ ತರ ಇತ್ತು? ಕ್ಲಾಕ್ ಟವರ್ ಇಂದ APMC ವರ್ಗೂ ರಸ್ತೆ ಯಾವ ತರ ಇತ್ತು? ಆ ರಸ್ತೆಗಳನ್ನೆಲ್ಲ ಡೆವಲಪ್ಮೆಂಟ್ ಮಾಡಿರೋದು ಏನು ಕಾಂಗ್ರೆಸ್ ಅವರ? ಇವತ್ತು ಕೆರೆಗಳು ಡೆವಲಪ್ಮೆಂಟ್ ಮಾಡೋದಕ್ಕೆ ನಿರ್ಮಲಾ ಸೀತಾರಾಮನ್ ಅವರು 32 ಕೋಟಿ ಹಣ ಕೊಟ್ಟು ಅಮೃತ ಯೋಜನೆಯಲ್ಲಿ ಕೆರೆಗಳನ್ನು ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ. ಇದೆಲ್ಲ ಯಾರು? ಸಿದ್ದರಾಮಯ್ಯನವರು ಇಲ್ಲ ಬಂಡೆ ಶಿವಕುಮಾರ್ ಏನಾದ್ರು? ಮೂಳ್ಬಾಗ್ಲಿಂದ ವಿಕೋಟೆಗೆ ಹೋಗೋದಕ್ಕೆ 120 ಕೋಟಿ ರೋಡ್ ಕೊಟ್ಟಿರ್ತಕ್ಕಂಥ ಇವೆಲ್ಲ ಕೆಲಸಗಳನ್ನ ನಾವು ಫಿನಿಶ್ ಮಾಡಿದ್ದೀವಿ. ಬಂಗಾರಪೇಟೆಯಿಂದ ವಿಕೋಟೆ ಸಿದ್ದರಾಮಯ್ಯನವ್ರು ಕೊಟ್ರ? ಸಿದ್ದರಾಮಯ್ಯನವ್ರು ಕೊಟ್ಟಿಲ್ಲ. ಕೋಲಾರಮ್ಮನ ಕೆರೆ, ಕೋಡಿ ಕಣ್ಣೂರು ಕೆರೆ, ಮತ್ತೆ ಮುದುವಾಡಿ ಕೆರೆ, ಅದನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ, ಅದನ್ನ ಕ್ಲೀನ್ ಮಾಡೋದಕ್ಕೆ 1 ಕೋಟಿ 80 ಲಕ್ಷ ಏನು ಕಾಂಗ್ರೆಸ್ MLAಗಳು ಕೊಟ್ರ? ಸ್ವಂತ ಹಣದಿಂದ ನಮ್ಮ ಎಲ್ಲ ಮುಖಂಡರುಗಳೆಲ್ಲ ಸೇರಿ ಹಗಲು ರಾತ್ರಿ ಓಡಾಡಿ ಸುಮಾರು 2 ತಿಂಗಳ ಕಾಲ ಕೆಲಸ ಮಾಡಿ 50 JCBಗಳನ್ನ ಬಿಟ್ಟು ಅದನ್ನ ಕ್ಲೀನ್ ಮಾಡಿರ್ತಕ್ಕಂಥದ್ದು. ಇವತ್ತು ನೀವು ಬಂದು ಕಾಸು ಎಲ್ಲೈತೆ ನೋಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ನೀವೆಲ್ಲೆಲ್ಲಿ ಕೊಟ್ಟಿದ್ರಿ ಹೇಳ್ರಿ ಅಂದ್ರೆ ಬಂದು ಹೇಳ್ತಾರೆ ನಾವು ಕೊಟ್ಟಿದ್ದು ನಾವು ಕೊಟ್ಟಿದ್ದು ಅಂತ. ನಿಮ್ಮ ಯೋಗ್ಯತೆಗೆ ನಿಮ್ಮ MLAಗಳಿಗೆ 2 ಕೋಟಿ ಹಣ ಕೊಡಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. 74 ವರ್ಷಗಳಿಂದ ಕ್ಲಾಕ್ ಟವರ್ ಅಲ್ಲಿ ಒಂದು ಧರ್ಮದ ಧ್ವಜ ಹಾರ್ತಾ ಇತ್ತಲ್ಲಿ, ಯಾಕೆ ಅದನ್ನು ಚೇಂಜ್ ಮಾಡ್ಸಕ್ಕಾಗಿಲ್ಲ? ಇವತ್ತು ಭಾರತ ದೇಶದ ಧ್ವಜ ಅಲ್ಲಿ ಹಾರ್ತಾ ಇದೆ. ಅಕ್ರಮ್ ಪಾಷಾ ಅವರೇ, ಹಿಂದೆ ಜಮೀರ್ ಪಾಷಾ ಅವರು DC ಆಗಿದ್ದಾಗ ಯಾವ ರೀತಿ ಇಲ್ಲಿ DC ಆಗಿ ವಕ್ಫ್ ಬೋರ್ಡ್ಗೆ ನೀವು 295 ಎಕರೆ ನೀವು ಜಮೀನನ್ನ ಮಾಡಿಕೊಟ್ಟಿದ್ದೀರಿ, ದೇವಸ್ಥಾನ ಜಮೀನನ್ನು ಮಾಡಿಕೊಟ್ಟಿದ್ದೀರಿ, ಮುದುವಾಡಿನಾಗಿರ್ತಕ್ಕಂಥ ಸ್ಕೂಲ್ ಜಮೀನನ್ನು ಅವ್ರಿಗೆ ಮಾಡಿಕೊಟ್ಟಿದ್ದೀರಿ. ನೀವು ಬರೀ ಒಂದು ಕಮ್ಯುನಿಟಿಗೆ 295 ಎಕರೆ ಮಾಡ್ಕೊಡ್ತೀರಿ ಅನ್ನೋದಾದ್ರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ಕಮ್ಯುನಿಟಿಗಳಿದೆ, ಎಲ್ಲರಿಗೂ ಎಷ್ಟೆಷ್ಟು ಎಕರೆ ಜಮೀನು ಕೊಡ್ತೀರಿ? ನೀವೇನು ಪಾಕಿಸ್ತಾನ ಏಜೆಂಟ್ DC ಅವರೇ? ಇಡೀ ದೇಶದಲ್ಲಿರ್ತಕ್ಕಂಥ ರೈತರನ್ನು ಒಕ್ಕಲೆಬ್ಬಿಸ್ಬೇಕಂತ ಹೇಳಿ ನಮ್ಮ ಶ್ರೀನಿವಾಸಪುರ, ಶಿಡ್ಲಘಟ್ಟ, ಚಿಂತಾಮಣಿ, ಮಾಲೂರು, ಕೋಲಾರ ಎಲ್ಲ ಕಡೆ ಇರ್ತಕ್ಕಂಥ ರೈತರು 70-80 ವರ್ಷಗಳಿಂದ ಉಳುಮೆ ಮಾಡ್ಕೊಂಡು ಮಾವಿನ ತೋಟ ಮಾಡ್ಕೊಂಡಿದ್ದಂಥವನ್ನ ಬಂದು ನೀವು JCBಗಳು ಎತ್ಕೊಂಡ್ಬಂದು ನೀವು ಅದನ್ನ ತೆರವುಗೊಳಿಸಂತ ಕೆಲಸಗಳು ಮಾಡ್ತೀರಿ. ನಾಚಿಕೆ ಆಗಲ್ಲ? ಈ ದೇಶದ ಅನ್ನದಾತರನ್ನ ನೀವು ನಡ್ಸ್ಕೊಂತ ಇರ್ತಕ್ಕಂಥ ರೀತಿ ಇದೆ.
ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ ನಿಮಗೆ, ನಾವೇನು ಇಲ್ಲೆಲ್ಲ ನಡೀತಾ ಇದೆ, ಮೊನ್ನೆ ರಾಮ ಮಂದಿರ ವಿಷಯದಲ್ಲಿ ಬಂದಾಗ ಎಲ್ಲೆಲ್ಲಿ ಏನೇನಾಯ್ತು, ನಮ್ಮ ಮುಳಬಾಗ್ಲಲ್ಲಿ ನಮ್ಮ ರಾಮನ ಫ್ಲೆಕ್ಸ್ ಇದ್ರೆ ಅದಕ್ಕೆ ಹೋಗಿ ಬೇಡ ಹಾಕ್ತಾರೆ. ಈ ಮನಸ್ಥಿತಿ ಇಟ್ಕೊಂಡಿರ್ತಕ್ಕಂಥವ್ರು SDPI, Popular Front of India, Pakistan ಏಜೆಂಟ್ಗಳು ಏನಿದ್ದಾರೆ ಅವರ ಪರವಾಗಿ ಸಲಿವಾಗಿ ಅದಿಷ್ಟೇ. ನಾವೇನು ಗಣರಾಜ್ಯೋತ್ಸವ ದಿನ ಇರ್ಬೋದು, ಸ್ವತಂತ್ರ ದಿನಾಚರಣೆ ದಿನ ಇರ್ಬೋದು, ಕ್ಲಾಕ್ ಟವರ್ ಫ್ಲಾಗ್ ಹಾಸ್ಟಿಂಗ್ ಮಾಡುವಾಗ 6 ಗಂಟೆಗೆ ನಾವೆಲ್ಲರೂ ಅಲ್ಲಿ ಹಾಜರಿರ್ಬೇಕು. ಅವರಂತೂ ಬರಲ್ಲ, ಅವ್ರಿಗೆ ಇಷ್ಟ ಇಲ್ಲ ಭಾರತ ಜನ.